ನನಗೂ ಕೂಡ ಇನ್ವಿಟೇಷನ್ ಇತ್ತು. ತಾವು ಕೂಡ ಎಲ್ಲ ಬಂದಿದ್ದೀರ ನಮ್ಮ ಮೈಸೂರು ಭಾಗದಿಂದ ಒಂದು ನಾಲ್ಕು. ತಾವೇ ನೋಡ್ತಾ ಇದ್ದೀರಾ, ಇನ್ನೇನು ಕೆಲವೇ ಕ್ಷಣದಲ್ಲಿ ಸ್ಟಾರ್ಟ್ ಕೂಡ ಆಗುತ್ತೆ. ಆನ್ ಲೈವ್ ನೀವು ಕೂಡ ನೋಡ್ಬೋದು. ಜೊತೆಗೆ ನಮ್ಮ ಚಿಕ್ಕಲೂರು ಮಹೇಶ್ ಅವರು ಕೂಡ ಇವತ್ತು ಇದು ಜವಾಬ್ದಾರಿ ತಗೊಂಡು ಭಾಳ ದಿನಗಳಿಂದ ಈ ಒಂದು ವಿವಾಹ ಮಹೋತ್ಸವಕ್ಕೆ ಭಾಳ ಜವಾಬ್ದಾರಿ ತಗೊಂಡು ನಮ್ಮ ಅಲಯನ್ಸ್ ಸಂಸ್ಥೆಯ ಒಡನಾಟ ಇರುವಂಥ ಸ್ಮೈಲ್ ಶ್ರೀ ಕೂಡ ಇದ್ದಾರೆ. ಜೊತೆಗೆ ಹಲವಾರು ಗಣ್ಯಾತಿ ಗಣ್ಯರು ಕೂಡ ಬರುವಂಥ ಒಂದು ಚಾನ್ಸ್ ಕೂಡ ಇದೆ. ತಾವೇ ನೋಡ್ತಾ ಇದ್ದೀರಾ, ಇವತ್ತು ಬೆಂಗಳೂರಿನಲ್ಲಿ ಲಕ್ಷ್ಮೀ ಮೇಡಮ್ ಹಾಗೂ ವರದರಾಜ್ ಅವರ ಪ್ರೀತಿಯ ಪುತ್ರ ಅವರ ವಿವಾಹ ಮಹೋತ್ಸವ ಇನ್ನೇನು ಕೆಲವೇ ಕ್ಷಣದಲ್ಲಿ ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಗ್ತದೆ. ಜೊತೆಗೆ ನಾನೆಲ್ಲ ಮೈ ಬೆಂಗಳೂರಿನ ಸಹೋದ್ಯೋಗಿಗಳಿದ್ದಾರೆ, ಎಲ್ಲ ನನ್ನ ಫೋಟೋಗ್ರಾಫರ್ಸು. ಇಡೀ ರಾಜ್ಯದಲ್ಲಿ ನಾನು ಫೋಟೋಗ್ರಫಿ ಬಗ್ಗೆ ಭಾಳ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತೀನಿ. ಹಾಗಾಗಿ ಎಲ್ಲ ನನ್ನ ವೃತ್ತಿ ಬಾಂಧವರು ಕೂಡ ಇದ್ದಾರೆ ಇಲ್ಲಿ. ಯಾಕೆಂದ್ರೆ ಇವತ್ತು ನಾನು ಮೀಡಿಯಾ ಫೀಲ್ಡ್ ಬರಬೇಕು ಅಂದರೆ ಫಸ್ಟು ಪ್ರೊಫೆಷ್ನಲ್ ಆಗಿ ಮೂವತ್ತು ವರ್ಷ ದುಡಿದೀನಿ, ಆಮೇಲೆ ಮೀಡಿಯಾ ಫೀಲ್ಡಿಗೆ ಬಂದಿರೋದು. ಹಾಗೇನೆ ಎಲ್ಲ ಬೆಂಗಳೂರಿಯನ್ಸು ನಮ್ಮ ಮೀಡಿಯಾದವ್ರು ಕೂಡ ಇದ್ದಾರೆ. ಎಸ್, ಹಾಗಾಗಿ ನಾನು ಎಲ್ಲೇ ಹೋದ್ರು ಕೂಡ ಅವ್ರನ್ನ ಪ್ರೀತಿಯಿಂದ ಕಾಣುವಂಥದ್ದು, ಯಾವ ಸಿ ಎಂ ಪ್ರೋಗ್ರಾಮ್ಗೆ ಹೋದ್ರು ಕೂಡ ನಾನು ಪ್ರೀತಿಯಿಂದ ನೋಡುವಂಥದ್ದು ಇದನ್ನ ನಾನು ನೋಡ್ತೀನಿ. ಹಾಗಾಗಿ ಸ್ಮೈಲ್ ಶೂ ಕೂಡ ಇದ್ದಾರೆ. ನೋಡೋಣ ಯಾರೆಲ್ಲ ಗಣ್ಯಾತಿ ಗಣ್ಯರು ಬರ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಎಸ್, ಈ ಒಂದು ಮದುವೆ ಶುಭ ಸಮಾರಂಭ ಬಹಳ ಅಚ್ಚುಕಟ್ಟಾದಂಥ ವ್ಯವಸ್ಥಿತವಾದಂಥ ಒಂದು ಚೌಟ್ರಿಲಿ ಕೂಡ ಆಗ್ತಾ ಇದೆ. ಎಸ್, ನಾವು ನೋಡ್ತಾ ಇದ್ದೀವಿ, ಇನ್ನೇನು ವಧುವರರು ಇಬ್ಬರು ಕೂಡ ರೆಡಿ ಆಗ್ತಾ ಇದ್ದಾರೆ. ನವೀನ ದಂಪತಿಗಳಿಗೆ ಒಂದು ಶುಭಾಶಯ ಕೂಡ ಕೋರೋಣ. ಎಸ್, ಯಾರೆಲ್ಲ ಇವತ್ತು ಗಣ್ಯತೆ ಗಣ್ಯರು ಬಂದಿದ್ರೆ ಅವ್ರದ್ದೊಂದು ಬೈಟ್ ಕೂಡ ತಗೊಳ್ಳೋಂಥ ಅವ್ರ ಜೊತೆಗೆ ಈಗ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಯಾವಾಗಲೂ ಕೂಡ ಪ್ರಶಂಸೆಯಾಗಿ ಮತ್ತೆ ನಮ್ಮ ಅಲಿಯನ್ಸ್ ಸಂಸ್ಥೆ ಕೂಡ ಇದ್ದಾರೆ. ಹಾಗೆ ಮಾತಾಡ್ಸೋಣ ಗೆಸ್ಟ್ಗಳು. ಸರ್ ನಮಸ್ಕಾರ ಸರ್. ಸರ್ ತಮ್ಮ ಪರಿಚಯ ಸರ್.
ಆ, ನಾನು ಡಾಕ್ಟರ್ ಕೆಂಚನೂರ್ ಶಂಕರ್ ಅಂತ, ನಾಟಕಕಾರ, ಲೇಖಕ, ನಟ, ನಿರ್ದೇಶಕ, ಸಿನಿಮಾ, ಪತ್ರಿಕೆ, ಮೀಡಿಯಾ, ಪರಿಸರ, ಆಲ್ ಇನ್ ಆಲ್.
ಓಕೆ
ನನಗೆ ಸರ್ವರಂಗ ಪ್ರಿಯ ಅಂತ ಮಾಜಿ ಲೋಕಾಯುಕ್ತರು ರಂಗಾಚಾರ್ಯವರು ಸರ್ವರಂಗ ಪ್ರಿಯ ಅಂತ ಒಂದು ಬಿರುದು ಕೊಟ್ಟಿದ್ದರು.
okay okay okay.
ಅದರಂತೆ ನಾನು ಸಾಮಾನ್ಯವಾಗಿ ತಿಂಗಳಿಗೆ ಇಪ್ಪತ್ತು ದಿವಸ ಎಲ್ಲ ಈ ಕಲಾರಂಗ ಕಲಾ ಪ್ರವೇಶ ಮಾಡಿ ಮತ್ತು ರಾಜ್ಯದ ಮೂಲೆ ಮೂಲೆ ಅಲ್ಲದೆ ಕೂಡ ರಾಷ್ಟ್ರದ ಮೂಲೆ ಮೇಲೆ ವೇದಿಕೆಗಳನ್ನ ಹೋಗಿ ಬಂದಿದ್ದೀನಿ. ಅದು ನಮ್ಮ ಏನು ಇವತ್ತು ಇವರ ನಮಗೆ ಆಹ್ವಾನ ಇದೆ, ಯಾರದ್ದು ನಮ್ಮ ಆ, ಲಕ್ಷ್ಮೀ ದೇವಿಯವರು ಮತ್ತು ವರದರಾಜ್ ಅವರು. ಆಕೆ ನಾವು ಇಲ್ಲಿ ಹೇಳಲಿಕ್ಕೆ ವರ್ಣನೆ ಮಾಡಲಿಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ಆಕೆ ಹೆಸರಿಗೆ ತಕ್ಕಂತಿದ್ದಾರೆ. ಈಗ ಏನು ಲಕ್ಷ್ಮಿಯಲ್ಲಿ ಅಷ್ಟಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿಶ್ವಲಕ್ಷ್ಮಿ, ಅಷ್ಟಲಕ್ಷ್ಮಿ ಇದೆ. ಇನ್ನೊಂದು ಲಕ್ಷ್ಮಿ ಇದ್ದರೆ ಆ ಲಕ್ಷ್ಮಿಯೇ ಈ ಲಕ್ಷ್ಮಿ ಎಂದು ಡಾಕ್ಟರ್ ಆರ್ ಲಕ್ಷ್ಮಿ.
ಅಷ್ಟಲಕ್ಷ್ಮಿ ಜೊತೆಗೆ ಇನ್ನೊಬ್ರು ನವಲಕ್ಷ್ಮಿ.
ನವಲ ಇದ್ದಿದ್ರೆ ಇದ್ದಿದ್ರೆ ಈ ನಮ್ಮ ಲಕ್ಷ್ಮೀ ದೇವಿ ಆ ಡಾಕ್ಟರ್ ಆರ್ ಲಕ್ಷ್ಮೀದೇವಿ ನವಲಕ್ಷ್ಮಿ ಆಗ್ತಾ ಇದ್ರು.
ಓಕೆ ಓಕೆ
ಯಾಕಂದ್ರೆ ಅವರು ಮಾದರಿ ಹೆಂಗಸು, ಆದರ್ಶ ಹೆಂಗಸು. ಅದಲ್ಲದೇನೆ ಈ ಗಂಡ ಹೆಂಡತಿ ಹೇಗಿರ್ಬೇಕು, ತಂದೆ ಮಕ್ಕಳು ಹೇಗಿರ್ಬೇಕು, ತಾಯಿ ಮಕ್ಕಳು ಹೇಗಿರ್ಬೇಕು ಅನ್ನೋದನ್ನ ಅವ್ರ ಹತ್ರ ಕಲಿಬೇಕು. ಯಾಕಂದ್ರೆ ಅವರು ಕೂಡ ನಾನ್ ತಿಳಿದಾಗ ರಾಜ್ಯದ ಮೂಲೆ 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 ಎಲ್ಲಾ ಕಾರ್ಯಕ್ರಮ ಏನು ಈ ಕಲ್ಚರಲ್ ಸಾಹಿತ್ಯ ಸಂಘಟನೆ ಎಲ್ಲ ಅದು ಆ- ಆ- ಆನಂದದಲ್ಲಿ ವರ್ಣನೆ ಮಾಡ್ಲಿಕ್ಕೆ ನಮ್ಗೆ ಕಷ್ಟ ಆಗುತ್ತೆ. ಮದುವೆ ಇಲ್ದರಿಗೆ ಮದುವೆ ಸಹಾಯ, ಏನು ಹಾಸ್ಪಿಟಲ್ ರೋಗಿ ರೋಗಿ ಸಹಾಯ. ಮತ್ತೆ ನಾನು ಕೇಳಿದ್ದೆ ಅವರು ಈ ಕೊರೋನಾ ಮಹಾನ್ ಮಹಾನ್ಮಾರಿ ಕೊರೋನಾ ಬಂದಾಗ ಲಕ್ಷ ಗಟ್ಟಲೆ ಅರವತ್ತು ಎಪ್ಪತ್ತು ಹೆಚ್ಚು ಒಂದು ಕೋಟಿವರೆಗೂ ಸಹಾಯ ಮಾಡಿದ್ದಾರೆ ಅಂತ ಕೇಳಿದ್ದೀನಿ ನಾನು. ಹಾಗಾಗಿ ತಂದೆ ಕೂಡ, ಇವರ ತಂದೆ ಇವರ ತಾಯಿ ಎಲ್ಲ ತಂದೆ ಕೂಡ ಬಹಳ ಪ್ರಸಿದ್ಧವಾದ ಮನುಷ್ಯ, ಫೇಮಸ್ ಮನುಷ್ಯ ಅಂತ ಕೂಡ ಕೆಲವರು ಇಲ್ಲಿ ಏನು ವಿದ್ಯಾವಂತರು, ಬುದ್ಧಿವಂತರು, ಗುಣವಂತರು, ಧನವಂತರು, ಶೀಲವಂತರು, ಹಣವಂತರು ಕೂಡ ಅದನ್ನೆಲ್ಲ ಅವರು ಈ ಸಾಮಾಜಿಕವಾಗಿ ತನ್ನ ಪ್ರಕೃತಿ ನನಗೆ ಏನು ಕೊಡುಗೆ ಕೊಟ್ಟಿದೆ, ಗಾಳಿ, ಬೆಳಕು, ನೀರು, ಆಕಾಶ, ಭೂಮಿ, ಅದ ಪಂಚ ಪಂಚಭೂತ, ಆ ಪಂಚಭೂತನ ಹತ್ತರಷ್ಟು ಇವರು ಈ ಜನಗಳಿಗೆ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಇವರು ನೋಡಿ ಎಲ್ಲರೂ ಕಲಿಬೇಕು. ಅಶಕ್ತ ಅಸಹಾಯಕರ ದಾರಿ ದೀಪ ಆ ಲಕ್ಷ್ಮೀದೇವಿ. ಯಾಕಂದ್ರೆ ನಾನೀಗ ನಾನಿರೋದು ಬೆಂಗಳೂರು ಯಶವಂತಪುರದಲ್ಲಿ, ಎಷ್ಟೋ ನೂರಾರು ಕೆಲಸ ಇದೆ, ಅರ್ಜೆಂಟ್ ಊರಿಗೆ ಹೋಗ್ಬೇಕಾಯ್ತು. ನಂದು ಕೊಲ್ಲೂರು ಹತ್ರ, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು, ಅಲ್ಲಿಗೆ ಹೋಗ್ಬೇಕಾಯ್ತು. ಆ ನಾನು ಆ ಯಾಕಂದ್ರೆ ಇಲ್ಲಿ ನಾವಿಲ್ಲಿ ಸ್ಪರ್ಶ ಒಮ್ಮೆ ಮಾಡಿದ್ರೆ ಆ ಯಮ್ಮನ ಮುಖ ಒಂದ್ಸಾರಿ ಲಕ್ಷ್ಮೀದೇವಿ ಮುಖ ದರ್ಶನ ಮಾಡಿದ್ರೆ ನಮ್ಮೆಲ್ಲ ಮನಸ್ಸಿನ ಘನ ಅನಿಸಿಕೆ ಪೂರ್ತಿ ಆಗುತ್ತೆ. ಇದು ಶತಸಿದ್ಧ. ಹಾಗೆ ಇವತ್ತು ಮದುವೆ ಆಗುವಂತ ಏನು ಅವರ ಮಗ ನವೀನ್ ಮತ್ತು ಆ ಹುಡುಗಿ ವಧು ಆ ಪದ್ಮಾವತಿ, ಹಾಗೆ ಅವರು ಕೂಡ ಹೆಸರೇ ಹೇಗೆ ನವೀನ ಜೀವನವನ್ನ ಪದ್ಮಾವತಿ ಅಂದ್ರೆ ಅವಳು ತಿರುಪತಿಯಿಂದ ಬಂದ ಆಶೀರ್ವಾದ. ಇವರು ಏನು ಜನಕ್ಕೆ ಸಹಾಯ ಮಾಡಿದ್ದಾರೆ, ಆ ಸೊಸೆ ಇವರಿಗೆ ಪದ್ಮಾವತಿ ರೂಪದಲ್ಲಿ ಬಂದಿದ್ದಾಳೆ. ಹಾಗಾಗಿ ಅವರೆಲ್ಲ ಅವರ ಸರ್ವ ಕುಟುಂಬ, ಅವರ ಪರಿಸರ, ಅವರ ಏನ್ ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಎಲ್ಲರಿಗೂ ಒಳ್ಳೇದು ಹಾರೈಸ್ತಾರೆ. ಹಾಗೆ ಆಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ ಅಂತ ಹಾರೈಸ್ತಾ ಇದು ನನ್ನ ಹರಕೆ ಮತ್ತು ಹಾರೈಕೆ. ನನ್ನ ಎಲ್ಲಾ ಪ್ರಕೃತಿ ಜನಾಂಗದಲ್ಲಿ ಸಂದರ್ಶನ ಮಾಡಿದ್ದೀನಿ. ನನ್ನ ಹೆಸರು ಶಂಕರ. ಅದು ಕೂಡ ಏನೋ ನನ್ನ ಅನಿಸಿಕೆ, ಶಂಕರನ ಆಶೀರ್ವಾದ ಅನುಗ್ರಹ ನನ್ನ ಮೇಲೆ ಇದೆ. ಹಾಗಾಗಿ ಅವರು ಇಂತಹ ನೂರಾರು ಸಾವಿರಾರು ಮದುವೆಗೆ ಸಹಾಯ ಮಂಜುನಾಥ ಸ್ವಾಮಿಯು ಆಯುಷ್ಯ ಆರೋಗ್ಯ ಇನ್ನೂ ಆಯುಷ್ಯವನ್ನು ಕೊಟ್ಟು ಸಹಕರಿಸಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ವಂದನೆಗಳು.
Thank you, thank you sir.
ವೈಡ್ ವೈಡ್ ಬನ್ನಿ ಅಂತೇಳಿ ಸರ್, ಡೌನ್ ಮಾಡ್ಸೋಣ ಚೂರು, ಡೌನ್ ಮಾಡಿ, ಡೌನ್.
ಈ ಕಡೆಯಿಂದ ಹೋಗಿ, ಈ ಕಡೆಯಿಂದ ಕಳ್ಸ್ರಿ, ಈ ಕಡೆಯಿಂದ ಕಳ್ಸ್ರಿ. ಅಲ್ಲಿ ಇಲ್ಲ, ಜಾಗ ಇಲ್ಲ ಅಲ್ಲಿ. ಈ ಕಡೆ ಕಳ್ಸಪ್ಪ, ಹೋಗ್ಲಿ, ಅಲ್ಲಿ ಜಾಗ ಇಲ್ಲ, ಅದು ಕ್ಲೋಸ್ ಮಾಡೋರೆ. ಬರ್ದಣ ಬರ್ದಣ ಚೆನ್ನಾಗಿದೆ ಅಣ್ಣ. ಅಣ್ಣ, ಅಲ್ಲಿ ಇವ್ರು ಬರ್ತಾರೆ ನೋಡಿ, ನಮ್ಮ ಸಂಘಟನೆಯವರು. ಅಲ್ಲಿ ಜೊತೆಲಿ ಬಂದ್ಬಿಡೋಣ, ಹೋಗೋಣ ಹೋಗೋಣ. ಗುರು ಗುರು, ಅಲ್ಲಿ ಬರ್ತಾರೆ ನೋಡಿ ಗುರು, ಲೈವ್. ಅಣ್ಣ, ಒಂದು ಫ್ಯಾನ್ ಅಂತ ಮಾಡೋಣ ಅವರು, ಒಂದು ಫ್ಯಾನ್ ಅಂತ ಮಾಡ್ಬಿಡಿ. ಹೋಗು. ಮಾಡಿದ್ರಾ? ಮತ್ತೆ ಏನೋ ಮಾಡಂತಾರ. ಮಾಡಿದ್ರಾ? ಮತ್ತೆ ಏನೋ ಮಾಡಂತಾರ.
ಆ, ಬಾಲು ಸರ್ ನಮಸ್ಕಾರ.
ನಮಸ್ಕಾರ.
ಆ, ಇವತ್ತು ತಾವು ಮದುವೆಗೆ ಬಂದಿದ್ದೀರಾ, ಲಕ್ಷ್ಮಿ ಮೇಡಮ್ ಮತ್ತೆ ವರದ ವರದಾ ಸರ್ ಅವರ ಮಗನ ಮದುವೆ.
ಹೌದೌದು.
ಆ, ದಂಪತಿಗೆ ಏನು ಶುಭ ಹಾರೈಸ್ತೀರಾ?
ಸೊ ಲಕ್ಷ್ಮಿ ಅವರು ದೇವರು ಕೊಟ್ಟ ತಂಗಿ. ಸೊ ಹಾಗಾಗಿ ಅವರ ಮಗನಿಗೆ ತುಂಬಾ ಒಳ್ಳೇದಾಗಬೇಕು, ಅವರ ಜೀವನ ಸುಖಮಯವಾಗಬೇಕಂತ ನಾನು ಹಾರೈಸ್ತೇನೆ. ಆ ನವೀನ್ ಅವ್ರಿಗೂ ಮತ್ತು ಜೊತೆಗೆ ಪದ್ಮಾವತಿ ಅವರಿಗೆ, ಇಬ್ರಿಗೂ, ನವ ದಂಪತಿಗಳಿಗೆ ಅವರಿಗೂ ಶುಭವಾಗಬೇಕು, ಒಳ್ಳೇದಾಗಬೇಕಂತ ನಾನು ಹಾರೈಸ್ತೇನೆ.
ಆ, ದಿಗ್ಗಜರೆಲ್ಲ ಬರ್ತಾ ಇದಾರೆ. ಉದಾಹರಣೆಗೆ ಆ, ಗಿರಿಜಾ ಲೋಕೇಶಮ್ಮನು ಕೂಡ ಬಂದಿದ್ದಾರೆ.
ಹೌದೌದು.
ಹಾಗಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಸ್, ಯಾಕಂದ್ರೆ ನೋಡಿ, ಆ- ಆ ಒಂದು ಪ್ರೀತಿ ವಿಶ್ವಾಸ ಅವ್ರು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಪ್ರತಿ ದಿಗ್ಗಜರು ಈಗ ಈಗ ತಾನೇ ಜಸ್ಟ್ ಒಬ್ರು ಆ, ಹಾಗಾಗಿ ನನಗೆ ಏನು ಹೇಳಕ್ಕೆ ಇಷ್ಟಪಡ್ತಂದ್ರೆ, ನಾವು ದುಡ್ಡು ಗಳಿಸೋಕ್ಕಿಂತ ನಾವು ಜನ ಗಳಿಸೋದು ಬಹಳ ಬಹಳ ಮುಖ್ಯ. ಎಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆ. ಸೊ ತಮ್ಮ ಎಸ್, ಓಕೆ, ನಾನು ಆ, ನನ್ನ ಹೆಸರು ಡಾಕ್ಟರ್ ವರ್ಧನ್ ಬಾಲು.
ಓಕೆ ಸರ್, ರಾಜ್ಯ ನೋಡ್ತಾ ಲೈವ್ ಅಲ್ಲಿ ಇದ್ದೀನಿ. ತಮ್ಮ ಒಂದ್ ಸೆಕೆಂಡ್ ಪರಿಚಯ.
ನಾನು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಶಿಷ್ಯ. ಜೊತೆಗೆ I am a singer, I am actor. ನಾನೊಬ್ಬ ಗಾಯಕ, ಮೋಟಿವೇಶನ್ ಸ್ಪೀಕರ್ ಮತ್ತೆ ಆಂಕರ್ ಕೂಡ. ಮತ್ತೆ ಆ, ನಾನು ಸ್ಟಾರ್ಸ್ ಮೆಲಡಿ ಇನ್ಸ್ಟಿಟ್ಯೂಷನ್ ಸಂಸ್ಥೆಯ ಮಾಲಕ. ಸೊ ಅಲ್ಲಿ ನಾನು ಆ, ಹಲವಾರು ಸ್ಟೂಡೆಂಟ್ಸಿಗೆ ನಾನು ಹಾಡು ಹೇಳ್ಕೊಡ್ತೇನೆ. ಮತ್ತೆ ಎಸ್ ಪಿ ಬಿ ಅವರ ಅಪಾರ ಆಶೀರ್ವಾದದೊಂದಿಗೆ ನಾನು ಇವತ್ತು ನನ್ನ ಸಂಗೀತದ ಒಂದು ಪಯಣ ಸಾ- ಸಾಗಿಸ್ತೀನಿ.
Okay, thank you Balu sir. ಹಾಂ.
ಹೋಗಿ ಹೋಗಿ ಆಯ್ತು, ಹೋಗಿ ಆಯ್ತು. ತಳ್ಳುತ್ತಾರೆ ಸರ್, ಹೋಗಿ. ಏ ಒಬ್ರೇ ಅನ್ಬಿಟ್ಟು ಗಾಲೆ ನೀವು ಯಾರನ್ನ ಕರಿತಾ ಇದ್ರೆ ನೀವು ಏನಪ್ಪ ಲೇಡಿ ಪಾಪ ಬೇಜಾರ್ ಇದ್ ಮಾಡ್ಕೊತಾರೆ ಅಂತ ಬಿಟ್ಟಿದ್ದು. ನೋಡಿ, ಹೋಯ್ತೀನಿ ಹೋಯ್ತೀನಿ ಅಂದ್ಬಿಟ್ಟು ಇಲ್ಲೇ ನಿಂತಿದ್ದೀರಾ.
ಪಾಪ ಅಷ್ಟು.
ತನುಮನದಿಂದ ಪ್ರತಿಷ್ಠಾಪಿಸಿ ನನ್ನ ಪೂಜ್ಯ ಗುರುದೇವರನ್ನ ನಮಿಸಿ ಇವತ್ತಿನ ದಿನ ಈ ಒಂದು ಶುಭ ಸಮಾರಂಭಕ್ಕೆ ಆಹ್ವಾನವನ್ನು ನೀಡಿದರು ಲಕ್ಷ್ಮೀದೇವಿಯವರು. ಹಾಗಾಗಿ ನಾವು ಸಹ ವಧುವರರಿಗೆ ಆಶೀರ್ವಾದವನ್ನು ಮಾಡಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೋಗ್ಬೇಕಾಗಿದೆ, ಇನ್ನೊಂದು ಕಾರ್ಯಕ್ರಮ ಇದೆ. ಹಾಗಾಗಿ ವಧುವರರಿಗೆ ಒಳ್ಳೆಯದಾಗ್ಲಿ, ನೂರು ಕಾಲ ಇದೇ ರೀತಿ ಬಾಳ್ಲಿ ಅಂತ ಹೇಳಿ ಆ ಭಗವಂತ.
ಗೃಹಸ್ಥಾಶ್ರಮ ಪ್ರವೇಶ ಮಾಡ್ತಾ ಇರ್ತಕ್ಕಂಥ ನೂತನ ವಧುವರಿಗೆ ಶುಭಾಶಯಗಳು. ತಾಲಿ ತಾಲಿ ಕಟ್ಟಕ್ಕೆ ಮುಂಚೆ ತಾಳಿ ತಾಲಿ ಕಟ್ಟೋದು ಚೆನ್ನಾಗಿ ಮಾಡಿ. ಗೃಹಸ್ಥಾಶ್ರಮ ಅದೊಂದು ಬಹಳ ತಪಸ್ಸು, ಬ್ರಹ್ಮಚರ್ಯ, ತಪಸ್ಸು, ಎಲ್ಲ ಸನ್ಯಾಸ ಎಲ್ಲದಕ್ಕೂ ನಿಮಗೂ ಅಲ್ಲಿ ಬೇಕಾಗಿದ್ದು ಗಂಡು ಹೆಣ್ಣಿನ ನಡುವೆ ಸಾಮರಸ್ಯ, ತಾಳ್ಮೆ, ಸಹನೆ, ಪರಸ್ಪರ ವಿಶ್ವಾಸ. ಆ ಗಂಡು ಮಕ್ಕಳಿಗೆ, ಆ ಗಂಡು ಮಗನಿಗೆ, ಹೆಣ್ಣು ಮಗಳಿಗೆ ಅದು ಕೂಡು ಬರಲಿ, ಈ ವ್ರತವನ್ನ ಆಚರಿಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ನೂತನ ವಧುವರವರಿಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ.
Thank you sir, thank you.
ಅವ್ರು ಗುರುಗಳು ತಗೊಂಡಿರಿ, ಇವ್ರು ಸಾರ್ಗೆ ವಿಶ್ ಮಾಡಿ ಇವ್ರು ಕಳಿಸಿ. ಗುರುಗಳೇ, ಸಾರ್ನ ಕಳಿಸ್ಬಿಡ್ತೀನಿ, ನೀವೊಂದ್ ಎರಡ್ ನಿಮಿಷ ಸ್ವಲ್ಪ ಅಲ್ಲಿ ಫ್ರೀ ಆಗ್ಬಿಡ್ಲಿ, ನಿಮ್ದು ಮಾತಾಡೋದಿದೆ ಅದಕ್ಕೆ.
Okay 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 okay.
ಸಾರು.
ಅಲ್ಲಪ್ಪ, ಒಂದು ಫೋಟೋ ತಗೊಳ್ಳೋ ಸ್ಟೇಜ್ ಮೇಲೆ ಇಳಿದ್ಬಿಟ್ರಲ್ಲ ನೀವು. ಒಂದು ಫೋಟೋ ತಗೊಳ್ಳೋ ಸ್ಟೇಜ್ ಮೇಲೆ ಇಳಿದ್ಬಿಟ್ರಲ್ಲ ನೀವು. ಒಂದು ಫೋಟೋ ಸ್ಟೇಜ್ ಮೇಲೆ ಇಳಿದ್ಬಿಟ್ರ ನೀವು.
ಅವರು ಕ್ರೌಡ್ ಇದ್ದಾರೆ.
ಆಗ್ಲಿ, ಐದು ನಿಮಿಷ ನಿಂತ್ಕೊಳ್ಳಿಲ್ಲ ಅಲ್ಲಿ. ಒಂದ್ ಸ್ವಲ್ಪ ಸರ್, ಸರ್ ಒಂದು ಸ್ವಲ್ಪ ಜಾಗ ಬಿಡಿ ಸರ್, ಒಂಚೂರು ಹಾಗೆ. ಸುರೇಶಣ್ಣ, ಆ ಕಡೆ ಬನ್ನಿ ಹಿಂದೆ.
ಮಧ್ಯ ಓಡ- ಇಲ್ಲಿ ಕೂತ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಆ, ಆ, ನಮ್ಮ ಜೈ ಕರುಣಾಂಬೆ ಮಹಾಸೇನೆಯ ಆ, ರಾಜ್ಯ ಇವತ್ತು ಎಲ್ಲ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ರಾಜ್ಯದ ಪದಾಧಿಕಾರಿಗಳು ಕೂಡ ಬಂದಿದ್ದೀರಾ. ಆ, ಸರ್, ಒಂದು ನನಗೆ ಒಂದು ಕುತೂಹಲ ಅಂತ ಏನಂದ್ರೆ, ಇವತ್ತು ಜನಪ್ರತಿನಿಧಿಗಳ ಮದುವೆಗಳಿಗೆ ಸಂಘಟನೆಗಳು ಯಾರು ಕೂಡ ಬರಲ್ಲ. ತಾವು ಎರಡು ಬಸ್ ಮಾಡ್ಕೊಂಡು ಅವ್ರು ಕಳಿಸಂತ ಬಸ್ಸಲ್ಲಿ ಪ್ರೀತಿಯಿಂದ ಬೆಳಗ್ಗೆನೆ ಹೊರಟಿ ಒಂದು ಪ್ರವಾಸ ತರ ನೀವು ಬಂದಿದ್ದೀರಾ. ಹೇಗೆ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ನನಗೆ ಏನಂದ್ರೆ ಮೇಡಮ್ ಬಗ್ಗೆ ಹೇಳೋದಕ್ಕೆ ತುಂಬಾ ಖುಷಿ ಆಗತ್ತೆ. ಮೇಡಮ್ ಏನ್ ಕೇಳಿದ್ರು, ಸಂಘಟನೆ ಹಾಗೆ ಎಲ್ಲ ಚಾಲಕರು, ಕಾರ್ಮಿಕರು, ಹೆಣ್ಮಕ್ಳು, ವಿ ಐ ಪಿಗಳೆಲ್ಲ ತುಂಬಾ ಜನ ಬರ್ತಾರೆ. ಆ ವಿ ಐ ಪಿಗಿನ್ನ ಆಶೀರ್ವಾದ ನಮ್ಮ ಆ, ಹೆಣ್ಣು ಮಕ್ಕಳು, ನಮ್ಮ ಬಡ ಚಾಲಕರು, ಹಾಗೆ ಕೂ- ಕೂಲಿ ಕಾರ್ಮಿಕರು, ಹಾಗೆ ಹೆಣ್ಮಕ್ಳು ಏನಿದ್ದಾರೆ ಈ ಸಂಘಟನೆ ಕೆಲಸ ಮಾಡೋದು ಕಾರ್ಯಕರ್ತರು, ಅವರೆಲ್ಲ ನಮ್ಗೆ ಆಶೀರ್ವಾದ, ಮಕ್ಕಳಿಗೆ ಆಶೀರ್ವಾದ ಮಾಡೋದು ತುಂಬಾ ಒಳ್ಳೇದು ಅಂತ ಕೇಳ್ಕೊಂಡ್ರು. ಅದರಿಂದಾಗಿ ಮೈಸೂರಿಂದ ಹಾಗೂ ಬೆಂಗಳೂರಿಂದ ಪ್ರತಿಯೊಂದು ಆ, ತಾಲೂಕುಗಳಿಂದನೋ ಜಿಲ್ಲೆಗಳಿಂದನೋ ಹಾಗೆ ಆ, ಕ್ಷೇತ್ರದಿಂದ, ಮೈಸೂರು ಬೆಂಗಳೂರು ಕ್ಷೇತ್ರದಿಂದನೂ ತುಂಬಾ ಜನ ನಾವೆಲ್ಲ ಬಂದಿದ್ದೀವಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ತುಂಬಾ ಖುಷಿ ಆಯ್ತು. ಮೇಡಮ್ ವೇದಿಕೆ ಮೇಲೆ ಕರೆದು ತುಂಬಾ ಚೆನ್ನಾಗಿ ಮಾತಾಡಿಸಿ ಎಲ್ಲರಿಗೂ ಒಂದು ಮರ್ಯಾದೆಯಿಂದ ನಮ್ಮೆಲ್ಲರಿಗೂ ಮಾತಾಡಿಸಿ ಖುಷಿ ಪಟ್ಟಿದ್ದಾರೆ.